Hi hello friends, welcome back to my channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ. ನಾವು ಆರಾಮಿದ್ದೀವಿ ನೋಡ್ರಿ, ನಾವು ನೀವು ಹೆಂಗಿದ್ರಿ ಅಂಥೇಳಿ ಒಂದು ಕಮೆಂಟ್ ಮಾಡಿ ಹೇಳ್ರಿ. ಬನ್ನಿ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾ ಒಂದು ರೆಸಿಪಿ ಮಾಡಾಕತ್ತೀನಿ, ಅದೇನು ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಬನ್ನಿರಿ ಇವಾಗ ಏನು ರೆಸಿಪಿ ಅಂತೇಳಿ ನೋಡೋಣ ರೀ.
ಹಾಯ್ ಫ್ರೆಂಡ್ಸ್, ಈಗ ನೋಡ್ರಿ ನಮ್ಮ ಮಮ್ಮಿ ಸಮೋಸ ರೆಸಿಪಿ ಮಾಡಕ್ಕೆ ಹೋಗತ್ತಾರಿ. ಅದಕ್ಕೆ ಮೈದಾ ಹಿಟ್ಟು ತೊಗೊಂಡಾರ ನೋಡ್ರಿ. ಸ್ವಲ್ಪ ಎಷ್ಟು ನಮ್ಗೆ ಸಮೋಸ ಬೇಕತ್ತೋ ಅದ್ರ ಪ್ರಕಾರ ಸ್ವಲ್ಪ ಒಂದು ಇದು ಅರ್ಧ ಇದು ಪಾವು ಕಿಲೋ ಕೆ ಜಿ ಮೇಲೆ ಸ್ವಲ್ಪ ಹಿಟ್ಟು ಐತ್ರಿ ಇದು. ಈಗ ನೋಡ್ರಿ ಆಮೇಲೆ ಹೆಂಗೆ ಆಕತ್ತಿ ಏನಾರ ಹೇಳು.
ಏನೂ ಇಲ್ಲವಾ, ಅದು ಸಮಸ್ಯೆ ರೆಸಿಪಿ ಮಾಡಕ್ಕೆ
ಹಾಂ ಹಾಂ ಇದು ಚಪಾತಿ ಹಿಟ್ಟು ಹದನ ಕಲ್ಕೋ ಇದು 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 ಮಾಡ್ಕೋಬೇಕು ಇದನ್ನ ಹಾಗೆ ಕಲ್ಸ್ಕೋಬೇಕು.
ಯೋಚನೆ ಮಾಡಾತಿದ್ದಾರೆ. ಇದು ಚಪಾತಿ ಹಿಟ್ಟ ಹೆಂಗೆ ಕಲಿಸ್ತಾರಲ್ಲ ಆ ಹದಕ್ಕ ಕಲ್ಸ್ಕೋಬೇಕು.
ಹಾಂ, ಆಮೇಲೆ ಇದ್ರೊಳಗೆ ಸ್ವಲ್ಪ ಸಾಲ್ಟ್ ಹಾಕಿ ಮಮ್ಮಿ.
ಸಾಲ್ಟ್ ಹಾಕೋ ಹಾಕಿನಲ್ಲ ಹಾಕಿನ.
ಹಾಂ, ಆಮೇಲೆ ಇದ್ರೊಳಗೆ ಸ್ವಲ್ಪ ಆಯಿಲ್ ಹಾಕ್ಬೇಕು ನೋಡ್ರಿ ಫ್ರೆಂಡ್ಸ್, ಸ್ವಲ್ಪ ಆಯಿಲ್. ಆಯ್ ನೋಡ್ರಿ ನಮ್ಮ ಆಲಿಯಾರಿ ಏನು ಮಾಡ್ತಿದ್ದಾಳೆ ಅಂತ ಗೊತ್ತಿಲ್ರಿ. ಇದು ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಕಿಚನ್ದು ಮತ್ತೊಮ್ಮೆ ಮೇಕ್ ಓವರ್ ಮಾಡಿದ್ದಾರೆ ನೋಡ್ರಿ. ನಮ್ಮ ಕಿಚನ್ ಹೆಂಗೆ ಕಾಣ್ತಿದ್ದೀರಿ. ಮತ್ತು ಆಮೇಲೆ ಇಲ್ಲಿ ಸ್ವಲ್ಪ ಏನು ಮತ್ತು ಏನು ಡಬ್ಬಿ ಎಲ್ಲ ಮಸಾಲೆ ಡಬ್ಬಿ ಮಾ ಅದೊಂದು ಕಡೆ ಇಟ್ಟಾರ ನೋಡ್ರಿ. ಇದು ಎಷ್ಟು ನೈಸ್ ಕಾಣತ್ತದ ನೋಡ್ರಿ. ಒಂದು ಮಮ್ಮಿ ನೋಡ್ರಿ ಎಷ್ಟು ಚಂದ ಮಾಡ್ಯಾರಿ. ಇದು ಹೊಸ ಮೇಕ ಸ್ವಲ್ಪ ಅದು ಕಿತ್ತೈತ್ರಿ ಮ್ಯಾಗ, ಅದನ್ನು ನೋಡ್ಬ್ಯಾಡ್ರಿ. ನೋಡ್ರಿ ಮಮ್ಮಿ ಈಗ ಕ ಹಿಟ್ಟು ಕಲ್ಸಾತಾರಿ. ಹಾಯ್, ನಾನಿಲ್ಲಿ ಕೂತಿದ್ದೀನಿ ರೀ. ಅಲ್ಲೇ ನೋಡ್ರಿ ಏನು ಮಾಡ್ತಿದ್ದಾಳೆ ಗೊತ್ತೇ ಇಲ್ರಿ. ಅಲ್ಲೇ ಏನು ಮಾಡತ್ತಿ?
ಮಡಚಿ ಹೆಣ ಕಟ್ಕೊಳತಿ
ಓ, ರಾತ್ರಿ ತಲೆ ಇಕ್ಕೋಬಾರ್ದು.
ಇಲ್ಲ.
ಸೊ ಫ್ರೆಂಡ್ಸ್, ಇಲ್ಲಿ ನಮ್ಮ ಮಮ್ಮಿ ಇದ್ರೊಳಗೆ ಮೈದಾ ಹಿಟ್ಟೊಳಗೆ ಸ್ವಲ್ಪ ಎಣ್ಣೆ ಹಾಕಿದ್ದಾರೆ. ಇದ್ರಾಗ ಸಮೋಸ ಶೀಟ್ ಮಾಡಕ್ಕೆ ಮನ್ಯಾಗೆ ಮಾಡ್ಬೋದು ರೀ, ಇಲ್ಲಿಕಂದ್ರೆ ಹೊರಗ್ಲಿಂತಾನೆ ತರ್ಬೋದು ರೀ. ಯಾಕಂದ್ರೆ ನಾವು ಫ್ರೆಶ್ ಮನ್ಯಾಗೆ ಮಾಡ್ತೀವಿ ರೀ, ಮಾಡತ್ತೀವ್ರಿ ಈಗ. ಇದನ್ನು ಸಮೋಸ ಶೀಟ್ ಮಾಡಕ್ಕೆ ಮೈದಾ ಹಿಟ್ಟು, ನೆಕ್ಸ್ಟ್ ಆಯಿಲ್, ಸಾಲ್ಟ್ ಇಷ್ಟೇ. ಇದು ಚಪಾತಿ ಹಿಟ್ಟು ಹೆಂಗೆ ಕಲ್ಸ್ಕೊತೇವ್ರಿ ಸೇಮ್ ಹಾಗೆ ಕಲ್ಸ್ಕೊಂಡು ಆಮೇಲೆ ಮುಂದಿನ ಕಂಟಿನ್ಯೂ ನೋಡೋಣ ಏನೇನು ಮಾಡ್ತಾರಂತ ಮಮ್ಮಿ. ಹೌದಿಲ್ಲ ಮಮ್ಮಿ?
ಈಗ ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಮತ್ತು ಸ್ವಲ್ಪ ಶುಂಠಿ ಐತಲ್ರಿ, ಶುಂಠಿ ಕಟ್ ಮಾಡಿಕೊಂಡು ಸಣ್ಣಾಗಿ ಕುರು ಕುಟ್ಬೇಕ್ರಿ. ಇದಕ್ಕೆ ಕುಟ್ಟಿ ಅಂದ್ರೆ ರುಬ್ಬಿ ತೊಗೋಬೇಕ್ರಿ. ಹಸಿಮೆಣ್ಸಿನ್ಕಾಯಿ ಕಟ್ ಮಾಡ್ಕೋಬೇಕ್ರಿ ಮತ್ತು ಕೊತ್ತಂಬರಿ ಎಲ್ಲ ಬಿಡಿಸ್ಕೊಂಡು ಕಟ್ ಮಾಡ್ಕೊಂಡು ತೊಳೆದು ತೊಗೋಬೇಕ್ರಿ. ಇಲ್ಲಿ ಹಿಟ್ಟು ನಾದಿಟ್ಟಿನಿ ನೋಡ್ರಿ. ಇಲ್ಲಿ ಇಲ್ಲಿ ಉಳ್ಳಾಗಡ್ಡಿ ಕೊಯ್ಲಾಗತ್ತೀನಿ ರೀ ನಾನು ಈಗ.
ಇದು ಮಾಡ್ಕೊ ಮಮ್ಮಿ ಇದ್ರೊಳಗೆ ಸ್ವಲ್ಪ.
ಹಾಂ, ಕಟ್ ಮಾಡಿ ಕೊಡ್ತೀನಲ್ಲ.
ಹಾಂ,
ರೀ. ಅಲ್ಲಿ ಜಜ್ಜಾಗತ್ತಾಳ ನೋಡ್ರಿ ನೇಹಾ, ಶುಂಠಿ ಜಜ್ಜಾಗತ್ತಾಳ್ರಿ, ಜಜ್ಜಿ ಪೇಸ್ಟ್ ಮಾಡಾಕತ್ತಾಳ್ರಿ ಅದ್ರಾಗ.
ಸೊ ಫ್ರೆಂಡ್ಸ, ನಾನು ಈಗ ಸಮೋಸ ಸ್ಟಫಿಂಗ್ ಮಾಡಬೇಕಾದ್ರೆ ಅದು ಈರುಳ್ಳಿ ಈರುಳ್ಳಿ ಸ್ಟಫಿಂಗ್ ಅದ ರೀ, ಸಮೋಸ ಒಳಗೆ ಹಾಕ್ಬೇಕಂದ್ರೆ ಅದ್ರದ್ದು ಎಲ್ಲ ಮಸಾಲೆ ಮಸಾಲೆನ ರೆಡಿ ಮಾಡ್ಕೊಳತ್ತಿದ್ದೀನಿ ನೋಡಿರಿ. ಫಸ್ಟ್ ಫಸ್ಟ್ ಇದು ಹಲ್ದಿ ಪೌಡರ, ಆಮೇಲೆ ಅದು ಸೆಕೆಂಡ ಜೀರಿಗೆ ಪೌಡ್ರ, ಇದು ನೆಕ್ಸ್ಟ್ ಕೊರಿಯಂಡರ್ ಪೌಡರ್ ನೋಡಿರಿ ಫ್ರೆಂಡ್ಸ್, ಇದನ್ನು ಹಾಕಿದ್ದೀನಿ.
ಅರ್ಶಿನ.
ನೆಕ್ಸ್ಟ್ ನಾನು ಇಲ್ಲಿ ನೋಡಿರಿ ಜೀರಾ ಪೌಡ್ರನ್ನ ಹಾಕಿದ್ದೀನಿ. ಆಮೇಲೆ ಇದನ್ನು ಸಬ್ಜಿ ಮಸಾಲ ಇದೊಂದು ಹಾಕೋ ಹಾಕೋತೀನಿ ರೀ ಫ್ರೆಂಡ್ಸ, ಡಬಲ್ ಟೇಸ್ಟ್ ಬರುತ್ತೆ ರೀ. ಇದು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ಚಿಲ್ಲಿ ಪೌಡ್ರ್ ಮತ್ತೆ ಹಾಕೊಳ್ಳೋಣ ಫ್ರೆಂಡ್ಸ. ಇದ್ರೊಳಗೆ ಏನೋ ಚಿಲ್ಲಿ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ ನೋಡಿರಿ. ಇನ್ನೂ ಸ್ವಲ್ಪ ಹಾಕು ಮಮ್ಮಿ, ಹಾಕು, ಟೇಸ್ಟ್ ಬರುತ್ತಾ. ಹಾಂ ಬಿಡು ಮಮ್ಮಿ, ಸಾಕು. ನಮ್ಮ ಮಸಾಲೆ ಅಂತೂ ರೆಡಿ ರೆಡಿ ಅದಾವ ನೋಡಿರಿ ಸಮೋಸ ಸ್ಟಫಿಂಗೋಸ್ಕರ. ಬನ್ನಿ ಫ್ರೆಂಡ್ಸ, ಈಗ ಮೊದಲ ಸಮೋಸ ಶೀಟ್ನ ಮಾಡೋಣ ಫ್ರೆಂಡ್ಸ, ಆಮೇಲೆ ಸಮೋಸಾನ ಮಾಡೋಣ ಬನ್ನಿ. ಫಸ್ಟಿಗೆ ಒಂದು ಬೌಲ್ ತೊಗೊಂಡಿದ್ವಿ, ಅದರೊಳಗೆ ಸ್ವಲ್ಪ ಎಣ್ಣೆಯನ್ನು ಹಾಕೋಣ.
ಈಗ ನೋಡ್ರಿ ಕಡಾಯಿ ಬಿಸಿ ಆಗಿತ್ರಿ, ಇದ್ರಾಗ ಸ್ವಲ್ಪ ಎಣ್ಣೆ ಹಾಕೋತೀನಿ ರೀ. ಇಷ್ಟು ಎಣ್ಣೆ ಹಾಕೊಂಡು ಜಸ್ಟ್ ಫ್ರೈ ಮಾಡಾಕ್ರಿ ಅದು.
ಈರುಳ್ಳಿ ಇದ್ರೊಳಗೆ ಈರುಳ್ಳಿ ಹೇಳಮ್ಮಿ.
ಹಾಂ, ಈ ಇದು ಈರುಳ್ಳಿ ರೀ, ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ರೀ, ಸ್ವಲ್ಪ ಶುಂಠಿ ರೀ.
ಹಾಂ, ಜಸ್ಟ್ ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ.
ಈಗ ನೋಡ್ರಿ ಶುಂಠಿ ಹಾಕೊಳಕತ್ತೀನಿ ರೀ, ಹಸಿಮೆಣ್ಸಿನ್ಕಾಯಿ ರೀ.
ಜಜ್ಜಿಟ್ಟು ಇದು ಇಷ್ಟು ಹಾಕಿದ್ದು ಮೂರೇ ಸಾಮಗ್ರಿಗಳನ್ನು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಎರಡು ನಿಮಿಷ ಅಷ್ಟು ಫ್ರೈ ಮಾಡ್ಕೊಳ್ಳೋಣ ರೀ. ನೋಡಿ ಫ್ರೆಂಡ್ಸ, ಇದನ್ನು ಕಲರ್ ಚೇಂಜ್ ಆಗುತ್ತನ ಬ್ಯಾಡ್ರಿ, ಸ್ವಲ್ಪ ಎರಡು ನಿಮಿಷಗೋಸ್ಕರ. ನೋಡ್ರಿ, ಇದು ಈಗ ಇದ್ರಾಗ ಏನು ಹಾಕಬೇಕು?
ಹ್ಞೂ ಬರಕ್ಕೆ ಮಿಕ್ಸ್ ಹೋಗ. ಇದು ನೋಡ್ರಿ ಫ್ರೈ ಆಗೋಣ ಮತ್ತೆಲ್ಲ ಮಸಾಲೆ ಆಗಾಳೆ ರೆಡಿ ಮಾಡ್ಕೊಂಡಿವಲ್ರಿ, ಆ ಮಸಾಲೆ ಇದ್ರಾಗ ಹಾಕಿ ಆ ಸಮೋಸೆ ಸೀಟ್ನ ಮಾಡ್ಕೊಳ್ಳೋಮ್ರಿ.
ಹಾಂ, ಅದು ಹಾಕೊಮ್ಮಿ ಈಗ ಇದ್ರೊಳಗೆ ಹಾಕೊಂಡ್ಬಿಡು ಒಟ್ಟು.
ಹಲ್ದಿ powder,
Jeera powder, chilli powder,
jeera powder, chilli powder,
coriander powder.
ಧನಿಯಾ ಪೌಡರ್ನು ಅಂತಾರೆ.
ನೋಡಿ ಫ್ರೆಂಡ್ಸ್, ಎಷ್ಟು ಮಸ್ತ್ ಮಸ್ತ್ ಬರತ್ತಲ್ಲ ಮಮ್ಮಿ.
ಹ್ಞೂ ಉಪ್ಪು.
ಹಾಂ, ಉಪ್ಪು ಹಾಕ್ಬೇಕು ಇದ್ರೊಳಗೆ. ಮಮ್ಮಿ, ನಾ ಸ್ವಲ್ಪ ಇದ್ರೊಳಗೆ ಚಿಲ್ಲಿ ಪೌಡ್ರ್ ಹಾಕು.
ಹ್ಞೂ
ಹಾಂ,
ಈಗ ನೋ ಈಗ ನೋಡ್ರಿ, ಗ್ಯಾಸ್ ಆಫ್ ಮಾಡ್ಕೋತೀನಿ ರೀ. ಮತ್ತು ಇದ್ರ ಎರಡು ಐಟಮ್ ಹಾಕುದೈತ್ರಿ, ಆಮೇಲೆ ಹಾಕ್ತೀನಿ ರೀ. ಈಗ ನೋಡ್ರಿ, ಅವಲಕ್ಕಿ ತೊಗೊಂಡೀನಿ ರೀ ಇಷ್ಟು ಸ್ವಲ್ಪ.
ಸ್ವಲ್ಪ ಇದನ್ನು ಸಣ್ಣಗೆ ಮಾಡ್ಬೇಕ್ರಿ.
ಹಾಂ, ಸಣ್ಣಾಗಿ ಮುರಿದು ಹಾಕ್ಬೇಕ್ರಿ ಇದ್ರಾಗ.
ಹಾಂ ರೀ.
ಸ್ವಲ್ಪ ಕುರು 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 ಅನಿಸ್ತೈತಿ ತಿನ್ನಾಕ್ರಿ, ಕುರುಮುರ.
ಹ್ಞೂ, ಹಾಕ್ಬಿಡು ಮಮ್ಮಿ, ಸಾಕು.
ಹಾಂ, ಒಂದ್ರಾಗ ಎರಡು ಆಗ್ಯಾವಲ್ಲ.
ಹ್ಞೂ, ಹಾಂ, ಕೊತ್ತಂಬರಿ, ಈಗ ಕೊತ್ತಂಬರಿ.
ಈಗ ನೋಡ್ರಿ, ಕೊತ್ತಂಬರಿ ರೀ.
ಹಾಂ, ಈಗ ಮತ್ತೊಮ್ಮೆ ಫ್ರೈ ಮಾಡ್ಬೇಕು ನೋಡಿರಿ. ಅದು ಏನು ಅವಲಕ್ಕಿ ಕಲರ್, ಅವ್ರಿ ಈರುಳ್ಳಿ ಕಲರ್ ಆಗುತ್ತನ ನಾವು ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಮಮ್ಮಿ, ಇದು ಈಗ ಒಂದು ಸೈಡ್ ಇಟ್ಕಿಸಿಂದ ಸಮೋಸ ಶೀಟ್ನ ಮಾಡೋಣ ಬನ್ನಿ.
ಹ್ಞೂ
ನೋಡಿ ಫ್ರೆಂಡ್ಸ್, ಈ ಥರ ನಮ್ಮ ಸಮೋಸ ಸ್ಟಫಿಂಗ್ ಆಗಿದೆ ರೀ. ನೀವು ಹೀಗೆ ಮಾಡಿರಿ, ಮಸ್ತ್ ಟೇಸ್ಟ್ ಇರುತ್ತೆ ರೀ. ಸೊ ಫ್ರೆಂಡ್ಸ್, ನಮ್ಮ ಇಲ್ಲಿ ಮಮ್ಮಿ ಅಲ್ಲಿ ಅದಕ್ಕೆ ಹೋಗಿ
ಬರ್ತೀನಿ ನಿಂದ್ರು.
ಬಾ ಮಮ್ಮಿ. ನಾನಂದ್ರೆ ಫುಲ್ ನೋಡಿರಿ, ನನ್ನ ಎಕ್ಸಾಮ್ ಅಂತ ಫಿನಿಶ್ ಆಗಿಬಿಟ್ಟಾವ್ದು ರೀ. ಎಸ್ಲಾ ಹೇಳ್ತಂತ ಅನ್ಕೋಬೇಡ್ರಿ, ನನ್ನ ಖುಷಿ ರೀ. ಎಕ್ಸಾಮ್ ಫಿನಿಶ್ ಆಗ್ಯಾವ ರೀ. ಏನು ಓದ್ಕೊಳ್ಳೋದಿಲ್ರಿ, ಏನು ಮಾಡೋಕ್ಕೆ ಬರೆಯೋಕಿಲ್ಲ ರೀ. ಬರೆಯೋದು ಮರಿ ಬರೆಯೋದು ಮಾತ್ರ ಇರುತ್ತೆ ರೀ, ಯಾಕಂದ್ರೆ ಟೆಂತ್ ಅಲ್ವಾ ನಾನು, ಅದಕ್ಕೆ. ಈಗ ಸಮೋಸ ಸ್ಟಫಿಂಗ್ನ ರೆಡಿ ಆಗಿದ್ರೆ ಈಗ ಸಮೋಸ ಶೀಟ್ನ ಮಾಡಿ, ಸಮೋಸ ಶೀಟ್ ಮಾಡೋಕ್ಕೆ ಇಷ್ಟು ಈಸಿ ಐತಿ ಫ್ರೆಂಡ್ಸ್, ಭಾಳ ಈಸಿ ಐತ್ರಿ. ಅದನ್ನು ಮನ್ಯಾಗೆ ಮಾಡ್ಬೋದು ರೀ, ಇಲ್ಲಾಂದ್ರೆ ಹೊರಗೂ ಸಿಗ್ತಾವೆ ರೀ. ಅದನ್ನ ಎಷ್ಟು ದಿನದ ಮಾಡಿಟ್ಟಿರ್ತಾರೆ ರೀ, ಅದು ತೊಗೋಬೋದು ರೀ. ಅಂದರೆ ಮನ್ಯಾಗ ಇಷ್ಟು ಜಸ್ಟ್ ಫ್ರೆಶ್ ಮಾಡಿನೂ ಮಸ್ತ್ ಇರ್ತಾವೆ ರೀ. ಬನ್ನಿ ಫ್ರೆಂಡ್ಸ್, ಸಮೋಸ ಮಾಡಿ ತಿನ್ನೋಣ, ನಿಮ್ಮ ಜೊತೆನೂ ಶೇರ್ ಮಾಡ್ಕೋತೀವಿ. Bye friends. So friends, ಇದು ಮೈದಾ ಹಿಟ್ಟು ಕಲಿಸ್ಕೊಂಡಿದ್ದು ಈಗ ಹತ್ತು ನಿಮಿಷ ಆಯಿತು ಫ್ರೆಂಡ್ಸ್. ಈಗ ನಾ ಸಮೋಸ ಶೀಟ್ನ ಮಾಡಕ್ಕೆ ಹೋಗತ್ತೀನಿ ರೀ. ಫಸ್ಟ್ ಇದು ಹಿಂಗೆ ರೋಲ್ ಮಾಡ್ಕೊಂಡು ಇದ್ರದ್ದು ಸಣ್ಣ ಸಣ್ಣ ಇದು ಮಾಡ್ಕೊಳ್ಳೋಣ ರೀ, ನಾವು ಉಂಡೆ ಮಾಡ್ಕೊಳ್ಳೋಣ ರೀ.
ಏನು ಒದರಾಟದ ಮೆಸೇಜ್ ಗೊತ್ತಾಗಿಲ್ಲ.
ಕಟ್ ಮಾಡ್ಕೊಂಡು ಉಂಡೆ ಎಷ್ಟು ಮಾಡ್ಕೋತಿಕ? ಇದ್ರಾಗ ಉಂಡೆ ಎಷ್ಟು ಹಾಕಿರ್ಬೇಕು?
ಎಷ್ಟು ಆತಾವ ಅಷ್ಟು.
ಸಿದ್ದೇಶ್.
ಸೊ ನೋಡ್ರಿ, ಸೊ ಫ್ರೆಂಡ್ಸ್ ನೋಡ್ರಿ, ಇದನ್ನು ಎಷ್ಟು ತೆಳ್ಳಗಾತಾವ್ರಿ ಅಷ್ಟು ತೆಳ್ಳಗನ್ನು ನಾವು ಲಟ್ಸ್ಕೋಬೇಕು ಲಟ್ಸ್ಕೋಬೇಕ್ರಿ.
ನೀ ಸೌಕಾಸ್ ಲಟ್ಸು.
ಯಾಕಂದ್ರೆ ಸಮೋಸದ ಶೀಟ್ ಭಾಳ ತೆಳ್ಳಗಾಗಿರ್ತಾವ್ರಿ, ದಪ್ಪ ಅಂದ್ರೆ ಚಲೋ ಅನ್ಸಂಗಿಲ್ಲ ರೀ. ಅದಕ್ಕೆ ಎಷ್ಟು ತೆಳ್ಳಗಾತಾವ್ರಿ ಅಷ್ಟು ತೆಳ್ಳಗನ ಇದು ಮಾಡ್ಕೊಳ್ಳೋಣ.
ಬಾಯಾಗ ಹಿಟ್ಟಿ ಬರ್ಬೇಕು ನೋಡಿ ದಪ್ಪ ಆದ್ರೆ.
ಸ್ವಲ್ಪ ಸ್ವಲ್ಪ. ಅಕ್ಕ, ಎಷ್ಟೈತಿದು?
ಇದು ನೋಡ್ರಿ, ನಾನು ಮಾಡಿರುವಂಥ ಚಪಾತಿ ಶೇಪ್ ಹೆಂಗಾಗಿದೆ. ಇದ್ರ ಮ್ಯಾಲೂ ಇದ್ರ ಮ್ಯಾಲೂ ಸ್ವಲ್ಪ ಲಕ್ಷ ಕೊಡಬೇಡ್ರಿ, ಬರೀ ಸಮೋಸ ಶೇಪ್ ಮೇಲೆ ಲಕ್ಷ ಕೊಡ್ರಿ.
ಸೌತ್ ಕೊರಿಯಾ ನಕ್ಷೆ.
ಯಾಕಂದ್ರೆ ಸ್ವಲ್ಪ ನಾನು ಮಾಡಕ್ಕೆ ಟ್ರೈ ಮಾಡತ್ತೀನಿ ರೀ, ಅಂದ್ರೆ ಇದು ಹಿಂಗಾಗಿತ್ತು ರೀ.
ಸೌತ್ ಕೊರಿಯಾ ದೇಶದಂಗೆ ಕಾಣತ್ತದ.
ಸೊ ಫ್ರೆಂಡ್ಸ್, don't ಸ್ವಲ್ಪ ಏನೂ ತಿಳ್ಕೊಬೇಡ್ರಿ.
Don't laugh my sister recipe.
S S
ಹ್ಞೂ ಇದಕ್ಕೆ ಎಷ್ಟು ಮಾಡ್ಕೋಬೇಕು ನೀ?
ಹಾಂ, ಸ್ವಲ್ಪ ಇದನ್ನ ಆಮೇಲೆ ಎಣ್ಣೆನ ಹಾಕ್ಕೊಳ್ಳೋಣ್ರಿ ಸ್ವಲ್ಪ ರೀ.
ಮಾಡ್ದಿ.
ಹ್ಞೂ
ಇದೆಲ್ಲ ಏನು ಮಾಡ್ಬೇಕು? ನಿಂಗೆ ತಿನ್ನಿಸ್ಬೇಕು ಸಕ್ಕರೆ ಚಪಾತಿ ಹಾಕಿ.
ಇದು ಇದು ವೇಸ್ಟ್ ಮಾಡಬಾರ್ದು,
ಏನಕ್ಕ? ಒಂದು ಬಿತ್ತ.
ಎಣ್ಣೆ ಫ್ರೈ ಮಾಡ್ಕೊಂಡು ತಿನ್ಬೋದು, ಕ್ರಿಸ್ಪಿ ಆತ.
ಹೌದಾ?
ಸೊ ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ನಾ ಅದನ್ನ ಸಮೋಸ ಅಂದ್ರೆ ಸಮೋಸ ಶೀಟ್ ಅಂತ ರೆಡಿ ಆಗ್ಯಾವ ನೋಡ್ರಿ. ಅದನ್ನ ಸಮೋಸ ಹಿಂಗೆ ಹಾಕುವಾಗ ಎಣ್ಣೆಗೆ ಬಿಚ್ಚ ಅಂದ್ರೆ ಬಿಚ್ಚಿ ಬಿಡ್ತಾವ್ರಿ. ಅದಕ್ಕೋಸ್ಕರ ಸ್ವಲ್ಪ ನಾ ಅದಕ್ಕೆ ಬ್ಯಾಟ್ರ್ ತಯಾರು ಮಾಡ್ಕೊಳ್ಳೋಣ್ರಿ. ಅಂಟು ಇದು ಅಂತೇವೆ ನಮ್ಮ ಭಾಷೆ ಒಳಗೆ ಬ್ಯಾಟ್ರ್.
ಏನು ಮಾಡ್ಕೊಳ್ಳೋಣ?
ನೋಡ್ರಿ ಫ್ರೆಂಡ್ಸ್, ಒಂದಿಷ್ಟು ಒಂದು ಚಮಚೆ ಎರಡು ಸ್ಪೂನನ್ನ ಅದು ಮೈದಾ ಹಿಟ್ಟು ಹಾಕೊಳ್ಳೋಣ್ರಿ.
ಒಂದು ಸ್ಪೂನ್.
ಇದನ್ನ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಇದು ಭಾಳ ತೆಳ್ಳಗೆ ಮಾಡಬಾರ್ದ್ರಿ, ತಿಳು ತಿಳು
ತಿಳಿ. ತೆಳ್ಳಗ ಡೈಟ್.
ತಿಳಿ ತಿಳಿ ಮಾಡಬಾರ್ದ್ರಿ ಇದನ್ನ. ನೋಡಿ ಸ್ವಲ್ಪ ಇಷ್ಟು ಮಾಡೋಣ್ರಿ, ಇನ್ನೂ ಸ್ವಲ್ಪ ಗಟ್ಟಿ ಇರ್ಬೇಕ್ರಿ ಅದು. ತಣ್ಣೀರ್ತ
ಜಾಸ್ತಿ ಹಾಕಿದ್ರೆ ಬಡಿಸ್ಕೊತಿ.
ಬಿಡು, ಹಾಕಿ ಹಾಕಿನ ಸ್ವಲ್ಪ ಹಾಕಿ.
ಸ್ವಲ್ಪ ಬಿತ್ತಂದ್ರೆ ಜಾಸ್ತಿ ಕಡಿಮೆ ಬಡಿಸ್ಕೊತಾ ಮಮ್ಮಿಗಿಲ್ಲಿ.
ನೋಡ್ರಿ ಫ್ರೆಂಡ್ಸ್, ಈ ಹದಕ್ಕೆ ನಾವು ಮೈದಾ ಹಿಟ್ಟು ಹಾಕಿ ನೀರು ಹಾಕಿ ಕಲ್ಸ್ಕೋಬೇಕ್ರಿ. ಸಮೋಸೆ ಎಣ್ಣೆಗೆ ಹಾಕುವಾಗ ಬಿಚ್ಚಲ್ರಿ ನೋಡ್ರಿ.
ಯಾಕಿದು?
ಇದು ಸಮೋಸಕ್ಕೆ ಹೇಳಾತಿಲ್ಲ, ಸ್ವಲ್ಪ ಬಾಜು ಹಚ್ಚಾಕ.
ಹಿಂಗೆ ಉಚ್ಚಬಾರ್ದಂತ.
ಹಾಂ
ಇದು ಹಚ್ಲಿಕ್ಕಂದ್ರೆ ಹಿಂಗೆ ಉಜ್ಬಿಡ್ತಾಯನ?
ಹ್ಞೂ
ಇದು ಫ್ರೈ ಮಾಡಕರೆ ಇದು ಸಮೋಸ.
ಹಾಂ
ನಾನು ಬಟಾಟೆ ಹುಡ್ಗಾತೀನಿ ಸಮೋಸ ಮಾಡಕ್ಕೆ, ಬಟಾಟೆ ಎಲ್ಲ ಉಳ್ಳಾಗಡ್ಡಿ ಮಾಡಕತ್ತೀನಿ.
ಈಗ ನೋಡ್ರಿ, ಇಲ್ಲಿ ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಟೀನಿ ರೀ. ಸಮೋಸ ಸೀಟ್ ಮಾಡಕ್ಕೆ ಮತ್ತು ಇಲ್ಲಿ ಪಲ್ಯ ರೀ. ಈಗ ಎಣ್ಣೆ ಬಿಸಿ ಆಗನ ಅದ್ರಾಗ ಹಾಕೊಂಬ್ರಿ.
ನೋಡ್ರಿ ಫ್ರೆಂಡ್ಸ್, ಅದನ್ನ ಸಮೋಸ ಸ್ವೀಟ್ ಅಂತ ತಗೊಳ್ಳೋದು. ಇದಕ್ಕೆ ಹಿಂಗೆ
ಬಟರ್ ಮಾಡ್ಕೊಂತಿದ್ವಿಲ್ಲ ಬ್ಯಾಟರ್.
ಅದು ಹಾಂ ಮೈದಾದ ಇದು ಹಚ್ಕೊಳ್ಳೋಣ, ಯಾಕಂದ್ರೆ ಅದು ಹ್ಞೂ ಮುಚ್ಚಿ ಬೀಳಬಾರ್ದನ್ನ.
ಹ್ಞೂ ಉಚ್ಚಿ ಬೀಳಬಾರ್ದು.
ನೋಡ್ರಿ, ಇದ್ರೊಳಗೆ ಈಗ ನಾವು ಇದು ಹಾಕೊಂಡು ಬನ್ರಿ.
ಮೊದಲ ಅಂಚೆಗೆ ಹಚ್ಚ.
ಇದು ನೋಡಿರಿ ಫ್ರೆಂಡ್ಸ್, ಒಂದು ಅರ್ಧ ಚಮಚೆ ತುಂಬಿದ್ರೇ ಇದಕ್ಕೆ ಸಾಕ್ರಿ.
ಉಳ್ಳಾಗಡ್ಡಿ.
ಇದನ್ನ ಮತ್ತೊಮ್ಮೆ ಮಿಕ್ಸ್ ಮಾಡ್ಕೋತೀನಿ ರೀ. ಸೊ ನೋಡಿರಿ ಫ್ರೆಂಡ್ಸ್, ಹಾಂ ನೋಡಿರಿ.
ಅಂದ್ರೆ ಇದಕ್ಕೆ ಸ್ವಲ್ಪ ನೀ ಏನಾಗ ಹಚ್ಚಿಲ್ಲ, ಅದು ಮೈದಾ ಹಿಟ್ಟಿದ್ದು ಉಜ್ಬಾರ್ದಂತ.
ಹಾಂ,
ಸ್ವಲ್ಪ ಬೀಳ್ಬೇಕು, ಸ್ವಲ್ಪ ಅದಕ್ಕೆ ಬಿಡ್ಬೇಕೇನ ಹಾಗೆ ಮಾಡ್ಕೋಬೇಕ?
ಇಲ್ಲ, ಹಾಗೆ ಹಾಕೋಬೇಕು, ನಡೀತದ.
ಹ್ಞೂ, ಉಚ್ಚಲಿಲ್ಲ.
ಹಾಂ ಹಾಂ ಉಚ್ಚಲ್ಲ ಇದು ನೋಡಿರಿ.
ಇಲ್ಲ, ಸು ಹಚ್ಚಿಲ್ಲ ಅದಕ್ಕೆ ನೀ.
ಹ್ಞೂ.
ಈಗ ನೋಡ್ರಿ, ಎಣ್ಣೆ ಬಿಸಿ ಆಗೈತಿ. ಹಾಗಾಗಿ ಸಮೋಸ ಸೀಟ್ನ ಸೀಟ್ಸ್ನ ಅದನ್ನು ಹಾಕಕತ್ತೀವಿ ನೋಡ್ರಿ. ಈಗ ನೋಡಮ್ರಿ ಯಾವ ಥರ ಆತವ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀವಿ ರೀ. ನಾನು ನನ್ನ ಮಗಳು ಕೂಡಿ ಮಾಡಿರುವಂತಹ ಸಮೋಸ ಸೆಟ್ ನೋಡಿ ಹೇಗಾಗಿದೆ ಒಂದು ಕಮೆಂಟ್ ಮಾಡಿ. ಆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಈಗ ನೋಡ್ರಿ ಫ್ರೆಂಡ್ಸ, ಸ್ಪೆಷಲ್ ಆಗಿ ಮಾಡಿರುವಂಥ ಮನೆಯಲ್ಲಿ ಫ್ರೆಶ್ ಎಣ್ಣೆಯಿಂದ ಸಮೋಸ ಯಾವ ಥರ ಆಗೈತೆ ಅಂಥೇಳಿ ಒಂದು ನೋಡಿ ಕಮೆಂಟ್ ಮಾಡಿ.
ಸಮೋಸ್ ಸಮೋಸ.
ನೀವು ಈ ಥರ ಈಸಿ ಐತ್ರಿ ರೆಸಿಪಿ ಎಲ್ಲ ಈಸಿ ಐತ್ರಿ.
ಇದು ನೋಡಿ ಎಷ್ಟು ಕ್ರಿಸ್ಪಿ.
ಹಾಂ, ವಾವ್.
ಸಾಗ್ ಜೊತೆ ಅಂದ್ರೆ ತಿಂದ್ರೆ ತುಂಬ ಟೇಸ್ಟ್.
ಹ್ಞೂ ಹ್ಞೂ ಹ್ಞೂ
ವಾವ್, ಎಷ್ಟು ಮಸ್ತ್ ಇದೆ ರೀ.
ಸೂಪರ್, ಮಸ್ತ್ ಆಗ್ಯಾವ್ರಿ. ನಾ ಹತ್ರ ತಿಂದೀನಿ ರೀ, ಮಸ್ತ್ ಆಗ್ಯಾವ್ರಿ.